ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಭೈರಪ್ಪ ಹರೀಶ್ ಕುಮಾರ್. ಎಲ್ರಿಗೂ ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಈ ಹಿಂದೆ ನಾನು ಒಂದು ವಿಡಿಯೋನ ಮಾಡಿದೆ ಸೌಜನ್ಯ ಪ್ರಕರಣವಾಗಿ. ಆ ವಿಡಿಯೋನ ಸಾಕಷ್ಟು ಜನ ಬೆಂಬಲಿಸಿದ್ರೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೊತೆಗೆ ಒಂದಷ್ಟು ಇಪ್ಪತ್ತಕ್ಕೂ ಹೆಚ್ಚು ಯೂಟ್ಯೂಬರ್ಗಳು ನನ್ನ ವಿಡಿಯೋನ ಕಾಪಿ ಮಾಡಿ ತಮ್ಮ ತಮ್ಮ ಯೂಟ್ಯೂಬ್ಗಳಲ್ಲಿ ಹಾಕಿ ಬಿತ್ತರಿಸಿದ್ದಾರೆ. ಅದು ಲಕ್ಷಗಟ್ಟಲೆ ಓಡಿದಾವೆ. ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಸ್ನೇಹಿತರೆ, ನನ್ನ ಉದ್ದೇಶ ಕೇವಲ ನನ್ನ ಯೂಟ್ಯೂಬ್ ನಲ್ಲಿ ಓಡಬೇಕು ಅನ್ನುವಂಥದ್ದಲ್ಲ. ಮತ್ತೆ ನನ್ನ ಯೂಟ್ಯೂಬ್ ನಲ್ಲಿ ಓಡಿರುವಂತದ್ದು ಕಮ್ಮಿನೇ, ಆದ್ರೆ ಬೇರೆ ಬೇರೆ ಯೂಟ್ಯೂಬ್ ನಲ್ಲಿ ಸಾಕಷ್ಟು ಓಡಿದ್ದಾವೆ. ನನ್ನ ಉದ್ದೇಶ ಬಂದು ನನ್ನ ವಿಚಾರ ಬೇರೆಯವರಿಗೆ ತಲುಪಬೇಕು ಅನ್ನುವಂಥ ದೃಷ್ಟಿ ಅಷ್ಟೇ. ನಾನು ವಿಡಿಯೋ ಮಾಡಿ ದುಡ್ಡನ್ನು ಸಂಪಾದನೆ ಮಾಡಬೇಕು ಅನ್ನುವಂಥ ದೃಷ್ಟಿ ನನ್ನಲ್ಲಿಲ್ಲ. ಹಾಗಾಗಿ ನಾನು ಮಾಡುವಂತ ವಿಡಿಯೋಗಳನ್ನ ಯಾರು ಬೇಕೋ ತಮ್ಮ ಯೂಟ್ಯೂಬ್ಗಳಲ್ಲಿ ಹಾಕೊಬಹುದು, ಬಳಸ್ಕೊಬಹುದು. ನಾನು ಯಾವುದೇ ರೀತಿಯಾದ ಕಾಪಿ ರೈಟ್ಸ್ ಅನ್ನ ಕ್ಲೈಮ್ ಅನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಸ್ಪಷ್ಟಪಡಿಸ್ತಾ ನಾನು ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಯಾವ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂತಂದ್ರೆ, ಕರ್ನಾಟಕ ಪೊಲೀಸ್ ಇಲಾಖೆ ಅಧಿಕೃತವಾಗಿ ಇವನು ತಲೆ ಹಿಡ್ಕ ಅಂತೇಳಿ ನಮೂದನೆ ಮಾಡುವಂತ ವ್ಯಕ್ತಿಯ ಬಗ್ಗೆ ಮಾತಾಡಕ್ಕೆ. ಯಾರ ಬಗ್ಗೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೇಕು. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಪಿಂಪ್ ಖ್ಯಾತಿಯ ಒಬ್ಬ ತಲೆ ಹಿಡ್ಕ ಇದ್ದಾನಲ್ಲ, ಆ ತಲೆ ಹಿಡ್ಕನ ಬಗ್ಗೆ ಧರ್ಮದ ಮುಖವಾಡ ಹಾಕೊಂಡು ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ನಲ್ಲಿ ಭಿಕ್ಷೆ ಬೇಡ್ತಾನಲ್ಲ, ಆ ನಾಲಾಯಕ್ ಅಯೋಗ್ಯನ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಇನ್ಯಾಕ್ ತಡ, ಬನ್ನಿ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಾನು ಹೇಳ್ದಂಗೆ ಕರ್ನಾಟಕ ಪೊಲೀಸ್ ಇಲಾಖೆ ಅಧಿಕೃತವಾಗಿ ಈತ ತಲೆ ಹಿಡ್ಕ ಕೆಲಸ ಮಾಡ್ತಿದ್ದ ಅಂತೇಳಿ ರೆಡ್ ಹ್ಯಾಂಡ್ ಆಗಿ ಈತನನ್ನ ಹಿಡಿದಿದ್ರು. ಇನ್ನು ಅಧಿಕೃತ ತಲೆ ಹಿಡ್ಕ ಅಂತೇಳಿ ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಮತ್ತೆ ಪೊಲೀಸ್ ಇಲಾಖೆ ಇವನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಾಗ ಇವನ್ ಜೇಬಲ್ ಏನ್ ಸಿಕ್ತು ಗೊತ್ತಾ? ಇವನು ಜೇಬಲ್ ಏನ್ ಸಿಕ್ತು ಅಂತಂದ್ರೆ ಕಾಂಡೋಮ್ ಇವನ್ ಜೇಬಲ್ ಇಟ್ಕೊಂಡಿದ್ದ. Punithkerehalli ಕಾಂಡೋಮ್ ಅನ್ನ ಜೇಬಲ್ ಇಟ್ಕೊಂಡು ನೀನು ಧರ್ಮ ರಕ್ಷಣೆ ಮಾಡ್ತೀಯನಪ್ಪ, ಧರ್ಮ ರಕ್ಷಣೆ ಮಾಡಕ್ಕೆ ಹೋಗಿದ್ದೇನಪ್ಪ ಅವತ್ತು. ಈ ವಿಚಾರವಾಗಿ ಒಂದ್ ಎರಡ್ ಮೂರು ವಿಡಿಯೋಗಳನ್ನ ಮಾಡಿದ್ದೀನಿ ಸ್ನೇಹಿತರೆ. ಈ ಅಸಹ್ಯದ ವಿಚಾರದ ಬಗ್ಗೆ, ಈ ಅಸಹ್ಯದ ಜನಗಳ ಬಗ್ಗೆ ನನಗೆ ಮಾತಾಡಕ್ಕೆ ಆಸಕ್ತಿ ಇಲ್ಲ. ಆದ್ರೂ ಕೂಡ ಮಾತಾಡ್ಲೇಬೇಕಾದಂತ ಅನಿವಾರ್ಯತೆಗಳನ್ನ ಈ ಅಯೋಗ್ಯನೇ ಸೃಷ್ಟಿ ಮಾಡ್ತಾನೆ. ಹಾಗಾಗಿ ನಾನು ಮಾತಾಡ್ಲೇಬೇಕಾದಂತ ಅನಿವಾರ್ಯತೆ ಬರುತ್ತೆ, ಮಾತಾಡ್ಬಿಡ್ತೀನಿ. ಸ್ನೇಹಿತರೆ, ಸಾಮ್ರಾಜ್ಯ ಕಟ್ಟೋದು ಬಹಳ ಕಷ್ಟ ಇದೆ. ಆದ್ರೆ ದುಷ್ಟರು ಕಟ್ಟಿದ ಸಾಮ್ರಾಜ್ಯವನ್ನ ಮುಲಾಜಿಲ್ಲದೆ ಒಡಿಲೇಬೇಕು. ಆ ದೃಷ್ಟಿಯಿಂದ ಇಂಥ ಅಯೋಗ್ಯರನ್ನ ಬಿಡಬಾರ್ದು ಅನ್ನುವಂಥ ಕಾರಣಕ್ಕೆ ನಾನು ಇವತ್ತು ಈ ವಿಡಿಯೋನ ಪುನಃ ಆತನ ಬಗ್ಗೆ ಮಾಡ್ತಾ ಇದ್ದೀನಿ. ಯಾತಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಒಂದು ವಿಡಿಯೋ ನೋಡಿದೆ, ಲೈವ್ ಬಂದು ಕೂದಲೆಲ್ಲ ಕೆದರ್ಕೊಂಡು ಯಾವ್ದೋ ಮೈ ಮೇಲೆ ಬಂದ್ಬಿಟ್ಟಿದೇನೋ ಅನ್ನೋ ಓ ಅಂತ ಕಿರ್ಚಾಡ್ತಾ ಇದ್ದ. ಏಯ್ ತಾಕತ್ತಿದ್ಯಾ ನೀನ್ ಗಂಡ್ಸ, ಆ ಅವ್ರ ಅಮ್ಮನ್ನೇನೋ ಅಂದ್ಬಿಟ್ಟೆ, ಇವ್ರ ಅಮ್ಮನ್ನೇನೋ ಅಂದ್ಬಿಟ್ಟೆ, ಒಂದು ಹೆಣ್ಣನ್ನ ಹೀಯಾಳಿಸ್ತೀಯ, ಆ ಹಂಗೆ ಹಿಂಗೆ ಅಂತ ಏನೇನೋ ಶೋಗಳು ಕೊಡ್ತಾ ಇದ್ದ. ಸೊ ಈ ಈ ವಿಡಿಯೋನ ನಾನು ಅವನ ವಿಡಿಯೋನ ಸಾಮಾನ್ಯವಾಗಿ ನೋಡೋದಿಲ್ಲ, ಯಾಕಂದ್ರೆ ಅಂತ ಅಸಹ್ಯದ ಜನಗಳ ವಿಡಿಯೋ ನಾನು ನೋಡೋದಿಲ್ಲ. ಆದ್ರೂ ಕೂಡ ಯಾರೋ ಒಬ್ಬ ಸ್ನೇಹಿತರು ಒಂದು ಕ್ಲಿಪ್ಪಿಂಗ್ ಅನ್ನ ಹಾಕಿ ನನ್ನ ಗುರು ಗ್ರೂಪ್ ಒಂದು ಹಾಕಿದ್ರೆ, ಹಾಗಾಗಿ ಅಲ್ಲಿ ನೋಡಿದಾಗ ನನಗನ್ನಿಸ್ತು ಇವನ್ ಬಗ್ಗೆ ಸುಮ್ಮನೆ ಬಿಡಬಾರ್ದು, ನಾವು ಮಾತಾಡ್ಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ. ಮತ್ತೆ ಈ ಅಯೋಗ್ಯ ಏನ್ ಹೇಳ್ತಾನೆ ಅಂತಂದ್ರೆ, ದೊಡ್ಡದಾಗಿ ಹೆಣ್ಣಿನ ಬಗ್ಗೆ ಕಳಕಳಿ ತೋರಿಸುವ ತರದಲ್ಲಿ ಹೇಳ್ತಾನೆ. ಮಾಡ್ತಾ ಇದ್ದಿದ್ದು ಹೆಣ್ಣನ್ನ, ಹೆಣ್ಣಿನ ದೇಹವನ್ನ ಮಾರ್ಕೊಂಡು ಹೊಟ್ಟೆ ತುಂಬಿಸ್ಕೊಂತಾ ಇದ್ದಂತ ಅಯೋಗ್ಯ ನಾಲಾಯಕ್ ಇವನು. ಏನೋ ಲೋ ಪುನೀತ್ ಕೇರೇಹಳ್ಳಿ, ನಿನ್ನ ಹೆಸರು ಹೇಳ್ತಾ ಇದೀನಿ ಕೇಳಿಸ್ಕೋ, ಅಧಿಕೃತವಾಗಿ ನಿನ್ನ ಹೆಸರು ಹೇಳ್ತಾ ಇದ್ದೀನಿ. ನೀನ್ ಆ ತರದೇನಾದ್ರೂ ನಿನ್ನ ಆರೋಪ ಮಾಡಿಲ್ಲ ಪೊಲೀಸವರು, ನಿನ್ನ ಆ ತರದ ನಮೂದನೆ ಮಾಡಿಲ್ಲ ಅಂದ್ರೆ ನನ್ನ ಮೇಲೆ ಕೇಸ್ ದಾಖಲು ಮಾಡಿ ನಿನ್ನ ತಾಕತ್ತಿದ್ರೆ. ನಾನು ಗಂಡಸಾಗಿದ್ರೆ ಅನ್ನುವಂಥ ಪದ ಬಳಸಲ್ಲ, ಯಾಕಂದ್ರೆ ನನಗೂ ನಿನಗೂ ಬಹಳ ವ್ಯತ್ಯಾಸ ಇದೆ. ಗಂಡಸಾಗಿದ್ರೆ ಸ್ನೇಹಿತರೆ, ಸಾಕಷ್ಟು ಬಾರಿ ನಾನು ಬಳಸ ಗಂಡಸಾಗಿದ್ರೆ ಅಂದ್ರೆ ಏನರ್ಥ? ಗಂಡಸಾಗಿದ್ರೆ ಅಂದ್ರೆ ನೀನ್ ಹೆಣ್ಣಾಗಿದ್ಯಾ ಅಂತ ಹೇಳ್ದಂಗೆ, ಅಥವಾ ನೀನು ತೃತೀಯ ಲಿಂಗಿಯಾಗಿದ್ಯಾ ಅಂತ ಹೇಳ್ದಂಗಲ್ವೇ? ಅಂದ್ರೆ ಒಂದು ಗಂಡೆ ಮಾತ್ರ ಶ್ರೇಷ್ಠ, ಹೆಣ್ಣು ಕನಿಷ್ಠ, ತೃತೀಯ ಲಿಂಗಿಗಳು ಕನಿಷ್ಠ ಅಂತೇಳಿ ಒಬ್ಬ ತೃತೀಯ ಲಿಂಗಿನ ಹೆಣ್ಣನ್ನ ಹೀಯಾಳಿಸ್ದಂಗಲ್ವೇ ನೀನು ಗಂಡಸಾದ್ರೆ ಅನ್ನುವಂಥ ಪದವನ್ನ ಬಳಸಿದ್ರೆ? ಆ ಕಾಮನ್ ಸೆನ್ಸ್ ಕೂಡ ಇವಂಗಿಲ್ಲ. ಆ ಅಷ್ಟೊಂದು ವಿಚಾರಗಳು ಇವನ್ ತಲೆಯಲ್ಲಿ ಎಲ್ಲಿಂದ ಬರ್ಬೇಕು ಅಂತವನು. ಏನೋ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮೊನ್ನೆ ಒಂದು ವಿಡಿಯೋ ಮಾಡ್ತಾ ಹೇಳಿದ್ರು, ಅವನು ಯಾರೋ ಎಲ್ ಪುಂಗ್ಲಿ ಬಂದು ಈ ಹಿಂದೆ ಧರ್ಮಸ್ಥಳ ಬಂದು ಏನೇನೋ ಪುಂಗ್ಬಿಟ್ಟು ಹೋಗಿದ್ದ, ಇವತ್ತೇನ್ ಮಾತಾ ಮಾಡ್ತಾ ಇದ್ರು, ಆಮೇಲೆ ಅವನ ಹತ್ರ ಹೋಗಿ ರಾಜಿ ಆಗಿದೆ, ಯಾರ ಹತ್ರ ರಾಜಿ ಆಗಿದ್ಯಾ, ಇವತ್ತೇನಾದ್ರೂ ನೀನ್ ಇಲ್ಲಿಗೆ ಬಂದ್ರೆ ನನ್ನ ಹಳೆ ಮೆಟ್ಟು, ಸಾರಿ ನಾನು ಮೆಟ್ ಹಾಕಲ್ಲ, ಪಕ್ಕದಲ್ಲಿರೋ ಮೆಟ್ ತಗೊಂಡ್ ಹೊಡಿತೀನಿ ಅಂತ ಹೇಳಿದ್ರು. ಏನ್ ತಪ್ಪಿದೆ ಅದರಲ್ಲಿ? ಮತ್ತೆ ಮಾತಾಡ್ತಾ ಆ ರೀತಿಯಾದ ಪದವನ್ನ ಬಳಸಿದ್ರು. ಅದು ಮಹೇಶ್ ಶೆಟ್ಟರು ಆ ರೀತಿಯ ಪದವನ್ನ ಬಳಸುವಾಗ ಟಂಗ್ ಸ್ಲಿಪ್ ಆಗಿ ಮಾತಿನ ಮಾತಾಡುವ ಬರದಲ್ಲಿ ಏನಾದ್ರು ಮಾತಾಡ್ಬಿಟ್ರ ಗೊತ್ತಿಲ್ಲ, ಅದನ್ನ ಅವ್ರನ್ನ ಕೇಳ್ಬೇಕಾಗಿತ್ತು. ಇರ್ಲಿ. ಸೊ ಆ ಅದನ್ನ ಇಟ್ಕೊಂಡು ಈತ ಏನ್ ಮಾತಾಡ್ತಾನೆ ಅಂತಂದ್ರೆ, ಏನೋ ಸೂಲಿಬೇಲಿಯವರ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯ, ನಿಮ್ಗೆ ನಾಚಿಕೆ ಆಗಲ್ವಾ ಅನ್ನುವಂಥದ್ದು ಒಂದು ಎಳೆಯನ್ನ ಇಟ್ಕೊಂಡು ವಿಡಿಯೋ ಮಾಡಿ ಓ ಕೆದ್ರಬಿಟ್ಟ. ಏನೋ ಕಾಕ, ಆ ಎಂಟು ಕಾಕ ಹಿಡಿಯೋದು ಬಿಡಿಯಲ್ಲ ಬಿಡಲ್ಲ ಮೊದಲು, ಲೇ ಅಯೋಗ್ಯ ನಾಲಾಯಕ್, ನಿನಗೆ ನಿನಗೆ ಯಾವ ರೀತಿ ಅದನ್ನ ಸೇವನೆ ಮಾಡ್ಬೇಕು ಗೊತ್ತಾ? ಸುಮ್ಮನೆ ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತು ಅಂತ ನೀನು ನೀನು ಸರಿ ಹೋಗ್ತೀಯಾ, ಬದಲಾಗ್ತೀಯಾ, ಒಂದು ಒಳ್ಳೆ ಜೀವನವನ್ನ ಕಟ್ಕೊಂತೀಯ, ಇವತ್ತು ಸರೋಗ್ತಾ ನಾಳೆ ಸರೋಗ್ತಾನೆ ಅಂದ್ರೆ ದಿನದಿಂದ ದಿನ ಹೆಚ್ಚಾಗ್ತಾ ಇದ್ಯಾ, ಧರ್ಮ ಧರ್ಮದ ನಡುವೆ ವಿಷ ಬೀಜವನ್ನ ಬಿತ್ತಾ ಇದ್ಯಾ. ಏನು ಧರ್ಮ, ಇವನೊಬ್ಬಂದೇ ಇವನೊಬ್ಬನೇ ಧರ್ಮರಕ್ಷಕ ನಾಲಾಯಕ, ಯೋಗ್ಯತೆ ದುಡಿಯಕ್ಕೆ ಯೋಗ್ಯತೆ ಇಲ್ಲ, ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇರುವಂತ ಜೀವನ ಕಟ್ಕೊಂಡಿರೋ ನೀನು ನೀನು ಇನ್ನೊಬ್ಬರ ಬಗ್ಗೆ, ತಾಯಿಯ ಬಗ್ಗೆ, ಇನ್ನೊಬ್ಬರ ಹೆಣ್ಣಿನ ಬಗ್ಗೆ ಕಳಕಳಿ ವ್ಯಕ್ತಪಡಿಸ್ತೀಯ. ನೀನು ಅವರ ತಾಯಿಯ ಬಗ್ಗೆ ಕಳಕಳಿನ ವ್ಯಕ್ತಪಡಿಸ್ತೇವೆ. ನೀನು ಮಾತಾಡಿದಂಥದ್ದೇನು ನೆನಪಿದ್ಯಾ? ನನ್ನ ತಾಯಿಗೆ ಏನ್ ಹೇಳಿದೆ? ನನಗೆ ಯಾವುದೋ ಒಂದು ಕ ಇದರಲ್ಲಿ ಸಂತೆಗೆ ಜನಿಸಿದವನೇ ಹರೀಶ್ ಅಂತ ಬರ್ದಿದ್ದ ಇವನು. ಅಂದ್ರೆ ಏನರ್ಥ? ನನ್ನ ತಾಯಿಯನ್ನು ಹೀಯಾಳಿಸ್ದಂಗಲ್ವಾ? ನನ್ನ ತಾಯಿಯ ಇದ್ರ ಮೇಲೆ ಶಂಕೆ ಪಟ್ಟಂಗಲ್ವಾ? ಅಂದ್ರೆ ನನ್ನ ತಾಯಿ ಹೆಣ್ಣಲ್ವಾ? ನನ್ನ ತಾಯಿ ಏನು ಭಾರತ ದೇಶದೊಳಲ್ವಾ ಅಥವಾ ಹಿಂದೂ ಧರ್ಮದೊಳಲ್ವಾ? ನನ್ನ ತಾಯಿನ ನೀನು ನಿಂದನೆ ಮಾಡ್ಬೋದು, ಇನ್ನೊಬ್ಬರ ತಾಯಿ ಏನ್ ಮಾಡಿದ್ರೆ ಮಾತ್ರ ನೀನು ಕೂದ್ಲು ಕೆತ್ತಕೊಂಡು ಅಂತ ಲಬಲ ಅಂತ ಬಾಯಿ ಬಡ್ಕೊಂಡ್ಬಿಡ್ತೀಯ. ಯೋ ಅಯೋಗ್ಯ, ನೀನ್ ಮಾನವ ಮರ್ಯಾದೆ ಏನ ಇದೆಯೇನೋ? ನೀನ್ ನಿನ್ನಂತವ್ರು ಪ್ರಪಂಚದಲ್ಲಿ ಈ ರೀತಿಯಾದ ಧರ್ಮದ ಬಂಡು ಧರ್ಮದ ಮುಖವಾಡವನ್ನು ಹಾಕೊಂಡು ಬದುಕಬೇಕಾ? ಈ ರೀತಿಯಾಗಿ ನಾಚಿಕೆ ಆಗೋದಿಲ್ವ ನಿನಗೆ? ಧರ್ಮದ ಹೆಸರನ್ನ ನೀನು ಗೂಗಲ್ ಪೇ ಫೋನ್ ಪೇ ಭಿಕ್ಷೆ ಬೇಡ್ಕೊಂಡು ಧರ್ಮವನ್ನು ಉಳಿಸುವಂತ ಅನಿವಾರ್ಯತೆ ಹಿಂದೂ ಧರ್ಮಕ್ಕಿಲ್ಲ. ಸಾವಿರಾರು ವರ್ಷಗಳಿಂದ ಸಾಕಷ್ಟು ಜನ ದಾಳಿ ಮಾಡಿದ್ರು ಕೂಡ ಹಿಂದೂ ಧರ್ಮ ಇವತ್ತು ಉಳಿದಿದೆ. ಅದು ನಿನ್ನಂತ ನಾಲಾಯಕಗಳಿಂದ ಅಲ್ಲ, ಹಿಂದೂ ಧರ್ಮಕ್ಕೆ ಆ ಶಕ್ತಿ ಇದೆ. ಯಾರು ಕೂಡ ಹಿಂದೂ ಧರ್ಮವನ್ನ ಬೇಕು ಅಂತ ಹೇಳಿ ಟಾರ್ಗೆಟ್ ಮಾಡಿ ವಿರೋಧಿಸುವಂತ ದೃಷ್ಟಿಯಲ್ಲಿ ಇವತ್ತಿಲ್ಲ. ಅದು ನೀನು ಉದ್ದೇಶಪೂರ್ವಕವಾಗಿ ನಾನು ಹಿಂದೂ ಧರ್ಮ ರಕ್ಷಣೆ, ಯಾರು ಹಿಂದೂ ಧರ್ಮನ ಕೊಲೆ ಮಾಡ್ತಾ ಇದ್ದಾರೆ ಇವತ್ತು? ಅವ್ರವ್ರ ಧರ್ಮ ಅವ್ರಿಗೆ ಹೆಚ್ಚು. ಯಾರೋ ಮುಸಲ್ಮಾನರ ಕಂಡ್ರೆ ಲಬ ಲಬ ಅಂತ ಬಾಯಿ ಬಡ್ಕೊಂತೀಯ, ಅವ್ರೇನೋ ಬಂದು ನೀನ್ ಗೆಣಸಕ್ ಕೈ ಹಾಕ್ಬಿಟ್ರು ಅನ್ನೋ ರೀತಿಯಲ್ಲಿ. ಅಯೋಗ್ಯ. ಲೋ ಕೇಳಿಸ್ಕೊಳ್ಳೋ, ಮೊದಲು ನೀನು ಒಂದು ಸುಂದರವಾದ ಜೀವನವನ್ನ ಕಟ್ಕೋ, ನೀನು ಒಂದು ದುಡಿಮೆಯನ್ನ ಮಾಡು. ಎಲ್ಲೋ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡೋದಲ್ಲ, ಅಥವಾ ಹೆಣ್ಣನ್ನು ಹೋಗಿ ತಲೆ ಹಿಡಿದು ಅದ್ರಲ್ಲಿ ಬರುವಂತ ದುಡ್ಡಲ್ಲಿ ಹಿಂದೂ ಧರ್ಮದ ರಕ್ಷಣೆ ಮಾಡ್ಬೇಕಾದಂತ ಅನಿವಾರ್ಯತೆ ಇಲ್ಲ. ತಿಳ್ಕೋ, ನೀನು ಮೊದಲು ನಿನ್ನ ಜೀವನವನ್ನ ಕಟ್ಕೋ, ಎಲ್ಲ ದುಡಿಯಕ್ಕೆ ಹೋಗು, ಅಥವಾ ಒಂದು ಬಿಸ್ನೆಸ್ ಅನ್ನು ಮಾಡು, ವ್ಯವಹಾರ ಮಾಡಿ ಬಿಸ್ನೆಸ್ ಅನ್ನು ಮಾಡಿ ಅಥವಾ ದುಡಿಮೆಯನ್ನ ಮಾಡಿ ನಿನ್ನ ಜೀವನವನ್ನು ಕಟ್ಕೊಂಡು ನಿನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋ. ಇನ್ನು ಉಳಿದಿದ್ದ ದುಡ್ಡಲ್ಲಿ ಬೇಕಾದ್ರೆ ಧರ್ಮದ ಕೆಲಸ ಮಾಡ್ತೀನಿ ಅಂತನೂ ಆವಾಗ ಒಪ್ಕೊಳ್ಳೋಣ. ಈ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡ್ಕೊಂಡು ನೀನು ಧರ್ಮ ಉಳಿಸುವಂತ ಅನಿವಾರ್ಯ. ಅದರಲ್ಲಿ ನಿಮಗೆ ಉಗೆ ಉಗೆ ಅನ್ನುವಂತ ಒಂದಷ್ಟು ನಾಲಾಯಕ ಯೋಗ್ಯರು ಬೇರೆ. ನಿಮ್ಗೂ ನಾಚಿಕೆ ಆಗಲ್ವೇನ್ರೋ? ನಿಮ್ಗೂ ನಾಚಿಕೆ? ನಿಮ್ಮ ಹೆಣ್ಣು ಮಕ್ಕಳನ್ನ ಇದೇ ರೀತಿ ತಲೆ ಹಿಡಿದು ಸಿಗಾಕೊಂಡು ಸುಮ್ಮನೆ ಇರ್ತಿದ್ರು, ಮಾನ ಮರ್ಯಾದಿಲ್ಲ. ಅವನ ಪರ ಬಂದು ಆ ಜೈಕಾರಗಳು ಮತ್ತೊಂದು ಇನ್ನೊಂದು ಅಣ್ಣ ಹಂಗೆ ಅಣ್ಣ ಹೆಂಗೆ ಅಣ್ಣ ಹಂಗೆ, ಅವನ ಮುಖ ತಲೆ ಹಿಡ್ಕನ ಎಲ್ಲಾ ಕಳೆಗಳು ಅವನ ಹತ್ರ ಕಾಣ್ತಾ ಇದೆ. ತಲೆ ಹಿಡ ಕೆಲಸಗಳನ್ನ ಮಾಡ್ತಾರಲ್ಲ, ಆ ಎಲ್ಲಾ ಕಲೆ ಅವನ ಮುಖದಲ್ಲಿ ಕಾಣ್ತಾ ಇದೆ. ಅಂತವನು ಧರ್ಮ ರಕ್ಷಣೆಗೆ ಬೇಕಾ? ಧರ್ಮ ರಕ್ಷಣೆ ಮಾಡೋರ್ ಬಗ್ಗೆ ನಮ್ಗೆ ಗೌರವ ಇದೆ, ಎಲ್ಲ ಧರ್ಮದ ಬಗ್ಗೆ ನನಗೆ ಗೌರವ ಇದೆ. ಆದ್ರೆ ಈ ರೀತಿ ಹಲಕ ಕೆಲಸ ಮಾಡ್ಕೊಂಡು ಬೆಳಗ್ಗೆ ಹೊತ್ತು ರಾತ್ರಿ ಹೊತ್ತು ಹಲ್ಕ ಕೆಲಸ ಮಾಡ್ಕೊಂಡು ಬೆಳಗ್ಗೆ ಬಂದು ನಾನು ಧರ್ಮ ಉಳಿಸ್ತೀನಿ ಅಂದ್ರೆ ಇಂಥ ನಾಲಾಯಕಗಳನ್ನ ನಂಬಬೇಕಾ? ಹಿಂದೂ ಧರ್ಮಕ್ಕೆ ನಿಜಕ್ಕೂ ಅವಮಾನ ಆಗ್ತಾ ಇರೋದು ಇಂಥ ವ್ಯಕ್ತಿಗಳಿಂದ, ಯಾರೋ ಇನ್ನೊಬ್ಬರಿಂದಲ್ಲ. ಧರ್ಮ ಇಂಥವ್ರಿಂದ ಉಳಿಸ್ಬೇಕಾಗಿರೋದು, ಯಾರೋ ಅನ್ಯ ಧರ್ಮೀಯರು ಹಿಂದೂ ಧರ್ಮಕ್ಕೆ ಕುತ್ತಲ್ಲ. ಇಂಥ ನಾಲಾಯಕಗಳೇ, ಇಂಥ Punithkerehalli Punithkerehalli ಅನ್ನುವಂಥ ತಲೆ ಹಿಡ್ಕರೆ ಇವತ್ತು ಹಿಂದೂ ಧರ್ಮಕ್ಕೆ ಅಪಾಯ. ಮೊದಲು ಇವರಂತ ಕ್ಯಾನ್ಸರ್ ಇಂದ ಹಿಂದೂ ಧರ್ಮವನ್ನ ಕಾಪಾಡಬೇಕು.
ಹೇಳ್ತಾನೆ ಇವನು, ನೀನು ಗಂಡಸಾಗಿದ್ರೆ ಅಥವಾ ನನಗೆ ಪದವನ್ನು ಬಳಸಿದ್ದ, ಯಾಕೆ ನೀನು ಇನ್ನೊಂದು ಹೆಣ್ಣನ್ನ ನಿಂದನೆಯನ್ನ ಮಾಡಿ ದೊಡ್ಡದಾಗಿ ಹೆಣ್ಣಿನ ಮಾನವನ್ನ ಕಾಪಾಡೋದು, ಆ ಹೆಣ್ಪುಂಗ್ಲಿಯ ತಾಯಿಯ ಬೈದು ಬಿಟ್ರು ಅಂತ ಹೇಳಿ ಏನೋ ದೊಡ್ಡದಾಗಿ ಪೋಸ್ಟ್ ಕೊಡಕ್ ಹೋಗ್ತೀಯಲ್ಲ, ಅವನನ್ನ ಬಯಲು ಮಾಡಿದರೆ ಕರಾವಳಿಯ ಜನ. ಮುಖವಾಡಗಳನ್ನ ಹಾಕೊಂಡು ಬದುಕ್ತಾ ಇದ್ದಲ್ಲ ಅವನು, ಅವನಿಗೆ ಒಂದು ದುಡಿಮೆ ಇಲ್ಲ. ಅವನು ನಿನ್ ರೀತಿ ಒಬ್ಬ ಭಿಕ್ಷುಕನ, ಯಾವ ಯಾವ ರೀತಿ ಹೈಟೆಕ್ ಭಿಕ್ಷುಕ ಇರ್ಬೇಕು ಅವನು. ನೀನು ಲೋ ಕ್ಲಾಸ್ ಭಿಕ್ಷುಕ, ಅವನು ಹೈ ಕ್ಲಾಸ್. ಅದಕ್ಕೆ ಅವನು ನಿನ್ಗೆ ಬೆಂಬಲ ಕೊಟ್ಟಿರುವಂತದ್ದು. ನೀವಿಬ್ರು ಲಬ ಲಬ ಅಂತ ಬಾಯಿ ಬಡ್ಕೊಳ್ಳೋದು ಅದಕ್ಕೋಸ್ಕರನೇ. ಜೊತೆಯಲ್ಲಿ ಅವನು ನಾಲಾಯಕ್ಕು, ನೀನು ನಾಲಾಯಕ್ಕು. ಅವನು ತಂದೆ ತಾಯಿ ಸಾಕ್ತಾವನೋ ಇಲ್ಲೋ ಗೊತ್ತಿಲ್ಲ, ನೀನು ತಂದೆ ತಾಯಿ ಸಾಕ್ತಾ ಸಾಕ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಮೊದಲು ನೀನು ನಿನ್ನ ಜೀವನವನ್ನ ಕಟ್ಕೊಳ್ಳೋ, ಆಮೇಲೆ ಇನ್ನೊಬ್ಬರ ಜೀವನವನ್ನ ಸರಿ ಮಾಡುವಂತೆ. ದೊಡ್ಡದಾಗಿ ಹಿಂದೂ ರಕ್ಷಕ ತರ ಪೋಸು. ಹಿಂದೂ ರಕ್ಷಕ ಅಂದ್ರೆ ಯಾವ ರೀತಿ ಇರಬೇಕು? ನಿಂತರಲ್ಲ. ನಿನ್ ರೀತಿ ತಲೆ ಹಿಡ್ಕಕ್ಕೆ ರಾತ್ರಿ ತಲೆ ಹಿಡ್ಕ ಕೆಲಸ ಮಾಡಿ ಬೆಳಗ್ಗೆ ಬಂದು ಹಿಂದೂ ರಕ್ಷಣೆ ಮಾಡ್ತೀನಿ ಅಂತ ಬುಲ್ಡೆ ಬಿಡೋನಲ್ಲ, ಆಯ್ತಲ್ಲ? ಈ ರೀತಿಯಾದ ಬುಲ್ಡೆಗಳನ್ನ ಬಿಡೋದನ್ನ ಬಿಟ್ಟು ಮೊದಲು ಜೀವನವನ್ನ ಕಟ್ಕೊಳ್ಳೋದು ಕಲಿ. ಹಿಂದೂ ಧರ್ಮ ಯಾವುದೋ ಇನ್ನೊಂದು ಧರ್ಮವನ್ನ ಏ ಜಿಹಾದಿಗಳು, ಏ ಮೊದಲು ನೀನ್ ಸರಿ ಹೋಗಲೇ, ನಿನ್ನಿಂದ ಕಣೋದು ಹಿಂದೂ ಧರ್ಮಕ್ಕೆ ಕುತ್ತಿರೋದು ಮುಸಲ್ಮಾನರಿಂದ ಅಲ್ಲ, ಕ್ರೈಸ್ತರಿಂದ ಅಲ್ಲ, ಜೈನರಿಂದ ಅಲ್ಲ, ಮತ್ತೊಬ್ಬರಿಂದ ಒಬ್ಬರು ಅಲ್ಪಸಂಖ್ಯಾತರಿಂದ ಅಲ್ಲ, ನಿನ್ನಂತ ನಾಲಾಯಕಗಳಿಂದ ಇರೋದು ಹಿಂದೂ ಧರ್ಮಕ್ಕೆ ಕುತ್ತು. ಮೊದಲು ನೀನ್ ಸರಿಯಾಗು. ಮಾತಾಡಬಾರ್ದು ಮಾತಾಡಬಾರ್ದು ಅಂತಿದ್ರೆ ಅತಿಯಾಗಿ ತಲೆ ಮೇಲೆ ಕುತ್ಕೊಂತೀಯ ನೀನು, ಅತಿಯಾಗಿ ಕುತ್ಕೊಂತೀಯ. ಬೇಕು ತಗೊಂಬಂದು ನಿನಗೆ ನಡು ರಸ್ತೆಯಲ್ಲಿ ಸಿಕ್ ಸಿಕ್ಕದ ಕಡೆ ಜನ ನಿಲ್ಸಿ ಚಪ್ಪಲಿ ಸೇವೆ ಮಾಡುವಂತ ಕಾಲ ಹತ್ರ ಬರುತ್ತೆ, ಕಾಲ ಹತ್ರ ಬಂದೇ ಬರುತ್ತೆ. ಆ ರೀತಿಯಾಗಿ ನಿಂಗೆ ನಿನಗೆ ಚಪ್ಪಲಿ ಸೇವೆ ಮಾಡುವಂತ ಕಾಲ ಹತ್ರ ಬರುತ್ತೆ. ಏನಂತ ತಿಳ್ಕೊಂಡಿದ್ದೀನಿ ನೀನು? ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರೆ, ಯಾರಾದ್ರೂ ಎರಡ್ ಸಾವಿರ ರೂಪಾಯಿ ಗೂಗಲ್ ಪೇ ಮಾಡ್ಬಿಟ್ರೆ ಅವ್ರ ಬಗ್ಗೆ ಲವ ಲವ ಅಂತ ಬಾಯಿ ಬಡ್ಕೊಂಡ್ಬಿಡೋದು. ನಾನೇ ಎರಡು ಪ್ರಕರಣವನ್ನ, ಮೂರು ಪ್ರಕರಣವನ್ನು ದಾಖಲು ಮಾಡಿದ್ದೀನಿ ನಿಮ್ಮ ಮೇಲೆ. ಒಂದ್ ಪ್ರಕರಣದಲ್ಲಿ ಒಂದ್ ತಿಂಗಳು ಜೈಲಿಗೆ ಕಳಿಸಿದ್ದೆ ನಿನಗೆ, ಇನ್ನು ಎರಡು ಪ್ರಕರಣ ಎಫ್ I R ಮಾಡಿಸಿ ಅದಕ್ಕೆ ಬೇಲ್ ತಗೊಂಡಿಲ್ಲ ನೀನು. ನಾನು ಹೇಳಲ್ಲ ಎಲ್ಲಿ ಏನು ಅಂತ ಹೇಳಿ, ನಾನೇ ನಿನ್ಗೆ ಕ್ಲೂ ಅನ್ನ ಕೊಟ್ಟು ನಿನಗೆ ಬೇಲ್ ತೆಗೆಸುವಂತ ಕೆಲಸ ನಾನು ಯಾಕೆ ಮಾಡ್ಲಿ? ಒಂದಲ್ಲ ಒಂದ್ಸರಿ ನೀನು ಮತ್ತೊಂದ್ಸಲ ಜೈಲಿಗೆ ಹೋದಾಗ ಬಾಡಿ ವಾರೆಂಟ್ ತಂದಿತ್ತಾಗ ಗೊತ್ತಾಗುತ್ತೆ ನಿನಗೆ. ಒಬ್ಬ ಅಮಾಯಕ ಮುಸಲ್ಮಾನ್ ಹುಡುಗರನ್ನ ಮರ್ಡರ್ ಮಾಡಿದ ಆರೋಪ ನಿನ್ ಮೇಲಿದೆ, ಅಟ್ರಾಸಿಟಿ ಕೇಸ್ಗಳು ನಿನ್ ಮೇಲಿದಾವೆ, ಸಮಾಜ ಘಾತುಕ ನೀನು. ಈ ರೀತಿಯಾದಂತಹ ವ್ಯಕ್ತಿ ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ಬೋದು? ನೀನು ಇನ್ನೊಬ್ಬರ ತಾಯಿಯ ಬಗ್ಗೆ ಅವ್ರು ಮಾತಾಡ್ಬಿಟ್ರೆ ಏನೋ ಟಂಗ್ ಸ್ಲಿಪ್ ಅಲ್ಲಿ ಮಾತಾಡಿದ್ದನ್ನ ದೊಡ್ಡ ವಿಷಯ ತರದಲ್ಲಿ ಬಿಂಬಿಸಿ ಮಾತಾಡುವ ನೈತಿಕತೆ ನಿನಗಿದೆಯೇನೋ? ನೈತಿಕತೆ ಇದೆಯೇನೋ? ಅಯೋಗ್ಯ, ಅಯೋಗ್ಯ. ಆ ನೈತಿಕತೆ ಉಳಿಸ್ಕೊಂಡಿದ್ಯಾ ನೀನು? ತಲೆ ಹಿಡ್ಕ, ನಿನಗೆಲ್ಲಿಂದ ಬರುತ್ತೆ ನೈತಿಕತೆ? ಯಾರೋ ಎರಡ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಗೂಗಲ್ ಪೇ ಅಲ್ಲಿ, ಭಿಕ್ಷೆ ತಗೊಂಡಿರ್ತೀಯ, ಲಬ ಲಬ ಅಂತ ಬಾಯಿ ಬಡ್ಕೊಂತ ಇದೀಯಾ. ಸೌಜನ್ಯ ಪ್ರಕರಣದ ಬಗ್ಗೆ ಧರ್ಮವನ್ನ ಹಾಳು ಮಾಡ್ತಾ ಇದ್ದಾರೆ, ಧರ್ಮಸ್ಥಳವನ್ನ ಮಲಿನಗೊಳಿಸ, ಹೆಂಗೆ ಧರ್ಮಸ್ಥಳವನ್ನ ಮಲಿನಗೊಳಿಸ್ತಾರೆ? ಯಾಕೋ ಈ ರೀತಿ ವಿಷ ಬೀಜವನ್ನ ಬಿತ್ತ್ಯಾ, ಸುಳ್ಳು ಹಬ್ಬತಾ ಇದೆಯಾ? ಯಾರ ಹತ್ರ ದುಡ್ಡು ಇಸ್ಕೊಂಡು?
ಬೇವರ್ಸಿ, ನಿನಗೆ ದುಡ್ಡು ಬೇಕು ಅಂತಂದ್ರೆ ಈ ರೀತಿಯಾಗಿ ಅಶಾಂತಿ ನಾನು ಸುಟ್ಸೋ ಸೃಷ್ಟಿ ಮಾಡೋದಿಲ್ಲ, ಇನ್ಮೇಲೆ ನಾನು ಈ ರೀತಿಯಾದಂತಹ ಹಲ್ಕ ಕೆಲಸ ಮಾಡೋದಿಲ್ಲ ಅಂತ ಒಂದು ಪ್ರಮಾಣವನ್ನು ಮಾಡು. ನಾವೇ ಎಲ್ಲರೂ ಇಡೀ ಕರ್ನಾಟಕದ ಜನ ಒಂದೊಂದು ರೂಪಾಯಿ ಕೊಟ್ಟು ಹಾಳಾಗೋಗ್ಲಿ ಅಂತ ನಿನ್ನ ಜೀವನ ಕಟ್ಕೊಳ್ಳೋಕೆ ಒಂದು ಸಹಾಯ ಮಾಡ್ತೀವಿ. ಈ ರೀತಿ ಇನ್ಮೇಲೆ ಮಾಡೋದಿಲ್ಲ ಅನ್ನೋ ಆಶ್ವಾಸನೆಯನ್ನ ಕೊಟ್ರೆ ಯಾತಕ್ಕೆ ಈ ರೀತಿಯಾಗಿ ನೀನ್ ದುಡ್ಡಿಗೋಸ್ಕರ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಿಲ್ಲ, ಯಾರು ಕೂಡ ದೇವ್ರ ವಿರುದ್ಧ ಮಾತಾಡ್ತಿಲ್ಲ, ಯಾರು ಧರ್ಮಸ್ಥಳವನ್ನ ಮಲಿನ ಮಾಡ್ಬೇಕು, ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಬೇಡಿ, ಆ ದೇವ್ರು ಸರಿಲ್ಲ, ಮತ್ತೊಂದು ಇನ್ನೊಂದು ಅಂತ ಅಪಪ್ರಚಾರ ಮಾಡ್ತಿದ್ದವ್ರು ಯಾರಿದ್ದಾರೆ? ಸುಮ್ ಸುಮ್ನೆ ಕಥೆಗಳನ್ನ ಕಟ್ಟಿಯಲ್ಲ ನೀನು. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ಧರ್ಮವನ್ನ ಈ ಎಡಪಂಥೀಯರು, ಓ ಅಯೋಗ್ಯ, ಎಡಪಂಥೀಯರ ಬಗ್ಗೆ ಏನೋ ಗೊತ್ತು ನಿನ್ಗೆ? ಎಡಪಂಥೀಯರು ಅಂದ್ರೆ ಕಳ್ಳರಲ್ಲ, ನಿನ್ ರೀತಿ ತಲೆ ಹಿಡ್ಕರಲ್ಲ, ನಿನ್ ರೀತಿ ಗೂಗಲ್ ಪೇ ಅಲ್ಲಿ ಭಿಕ್ಷೆ ಬೇಡವರಲ್ಲ ಎಡಪಂಥೀಯರು ಅಂದ್ರೆ. ಲೆಫ್ಟಿಸ್ಟ್ ಅಂತಂದ್ರೆ ಅವ್ರಿಗೆ ಬಹಳ ಪವಿತ್ರವಾದಂತ ಸ್ಥಾನ ಈ ದೇಶದಲ್ಲಿದೆ, ಈ ಪ್ರಪಂಚದಲ್ಲೂ ಇದೆ. ಅಂತವ್ರನ್ನ ಒಳ್ಳೆ ಕಳ್ಳರ ರೀತಿಯಲ್ಲಿ ಬಿಂಬಿಸಕ್ ನೋಡ್ತಿಯಲ್ಲ, ನಿನ್ನಂತವ್ರ ಆತರ ತಿಳ್ಕೊಂತಾರೆ. ಎಡಪಂಥೀಯರ ಬಗ್ಗೆ ಇಡೀ ರಾಜ್ಯದಲ್ಲಿ ಒಳ್ಳೆ ಗೌರವ. ಸರಿ, ಎಡಪಂಥೀಯರು ಏನ್ ಕೆಲಸ ಹಲ್ಕ ಕೆಲಸ ಮಾಡಿದ್ದಾರೆ ಹೇಳು ನೋಡೋಣ. ಏನ್ ತಪ್ಪು ಕೆಲಸ ಮಾಡಿದ್ದಾರೆ ಎಡಪಂಥೀಯರು ಹೇಳಪ್ಪ ನೋಡೋಣ. ಎಡ ಎಡ ಸಂಘಟನೆಗಳು ಏನ್ ಮಾಡಿದ್ದಾರೆ? ಲೆಫ್ಟಿಸ್ಟ್ ಅಂದ್ರೆ ಒಂದಷ್ಟು ವಿಚಾರಧಾರೆಗಳಿಗೆ ಕಟಿಬದ್ಧರಾಗಿರೋರು ಅಂತ ಅರ್ಥ. ಎಡಪಂಥೀಯರು ಅಂದ್ರೆ ತಮ್ಮ ಜೀವನವನ್ನೇ ಸಮಾಜಕ್ಕೋಸ್ಕರ ಮುಡುಪಾಗಿಟ್ಟುವಂತವ್ರು ಎಡಪಂಥೀಯ ಮನಸ್ಥಿತಿಗಳು. ಎಡಪಂಥೀಯರ ಬಗ್ಗೆ ನಿನ್ಗೆ ಏನ್ ಗೊತ್ತು? ಬಿಸಿಬೀಜ ಯಾಕೆ ಅವನು ಯಾವನ ಹೆಂಗ್ ಪೊಂಗ್ಲಿದ್ದಾನೆ ದರ್ಬೇಸಿ, ಅಯೋಗ್ಯ ನಾಲಾಯಕ್ ಅವನ್ಗೆ. ಸೊ ಅವನು ಈ ರೀತಿ ಪುಂಗ್ಬಿಟ್ಟ, ಇವನು ಕೇಳ್ಬಿಟ್ಟ, ಏನ್ ತಪ್ಪು ಮಾಡಿದಾರೆ ಎಡಪಂಥೀಯರು ಅಂತ ಹೇಳಿ ನೋಡೋಣ. ನಿನ್ ರೀತಿ ತಲೆ ಹಿಡಿಕ ಕೆಲಸ ಮಾಡಿದಾರಾ? ಹೆಂಗ್ ಪುಂಗ್ಲಿ ತರ ಪುಂಗಿ ಊದ್ಕೊಂಡು ಸುಳ್ಳುಗಳು ಹೇಳಿ ಯುವಕರ ಮನ್ಸನ್ನ ಹಾಳು ಮಾಡ್ಕೊಂಡು ಬೀದಿಗೆ ತರಿಸಿದಾರಾ? ಅಥವಾ ಒಂದೇ ಧರ್ಮ ಧರ್ಮ ಅಂತ ಹೇಳ್ಕೊಂಡು ಬಾಯಿ ಬಡ್ಕೊಂಡು ಏನಾದ್ರು ಆ ವಿಷಬೀಜವನ್ನ ಬಿತ್ತಿ ಧರ್ಮ ಧರ್ಮಗಳ ಮಧ್ಯೆ ಕಂದಕವನ್ನ ಸೃಷ್ಟಿಯನ್ನ ಮಾಡ್ತಿದ್ದಾರೆ ಎಡಪಂಥೀಯರು? ಇಲ್ವಲ್ಲ, ಸೋದರತ್ವವನ್ನ ಉಂಟು ಮಾಡ್ತಿದ್ದಾರೆ. ಆ ಧರ್ಮ ಈ ಧರ್ಮಕ್ಕೆ ಸೇತುವೆಯಾಗಿ ಕೆಲಸ ಮಾಡ್ತಾರೆ. ಈ ರೀತಿಯಾದಂತ ಜನವನ್ನ ಮತ್ತೆ ನೊಂದಿರುವಂತ ಪ್ರತಿಯೊಬ್ಬರು ನನ್ನವರು ಅಂತ ನೋಡ್ತಾರೆ. ಯಾವುದೇ ಜಾತಿ ಇರಲಿ, ಅದರಲ್ಲೂ ತಳ ಸಮುದಾಯದ ಮತ್ತೆ ಯಾವುದೇ ಮೇಲ್ವರ್ಗದ ಮೇಲ್ವರ್ಗದ ಜನ ಆಗಿದ್ರು ಕೂಡ ಅವರು ಬಡವರಾಗಿದ್ರೆ ಅವ್ರ ಪರ ನಿಲ್ಲುವಂತ ಮನಸ್ಥಿತಿ ಇರುವಂತವ್ರು. ಒಟ್ಟಾರೆ ಹೇಳ್ಬೇಕಾದ್ರೆ ಧ್ವನಿ ಇಲ್ಲದವರ ಪರ, ಧ್ವನಿ ಇಲ್ಲದವರ ಪರ, ನಿರ್ಗತಿಕರ ಪರ ಧ್ವನಿ ಮಾಡುವಂತ ಸಂಘಟನೆಗಳೊಂದಿ ಅಂದ್ರೆ ಅವರು ಎಡಪಂಥೀಯ ಮನಸ್ಥಿತಿಯ ಎಡಪಂಥೀಯ ಸಂಘಟನೆಗಳು. ಅವ್ರ ಬಗ್ಗೆ ಅಷ್ಟು ಗೌರವ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ, ಇಡೀ ಭೂಗೋಳಕ್ಕೆ ಗೊತ್ತು ಎಡ ಎಡ ಸಂಘಟನೆಗಳು ಏನು, ಎಡ ಮನಸ್ಥಿತಿಗಳಂದ್ರೇನು, ಅವ್ರು ಯಾವ ರೀತಿ ಕೆಲಸಗಳು ಮಾಡ್ತಾರೆ ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ಗೊತ್ತು. ಅವ್ರ ಬಗ್ಗೆ ಲೆಫ್ಟಿಸ್ಟ್ಗಳು ಮಾಡ್ ಲೆಫ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಹೆಮ್ಮೆ ಪಡ್ಬೇಕು. ಸೌಜನ್ಯ ಪ್ರಕರಣದಲ್ಲಿ ಲೆಫ್ಟಿಸ್ಟ್ಗಳು ಬರ್ತಾ ಇದ್ದಾರೆ, ಎಡ ಸಂಘಟನೆಗಳು ಬರ್ತಾ ಇದ್ದಾರೆ, ಅಪಪ್ರಚಾರ ಮಾಡಕೊಳ್ತಿದ್ದೀರಲ್ಲ, ಲೆಫ್ಟಿಸ್ಟ್ಗಳ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಲೆಫ್ಟಿಸ್ಟ್ಗಳು ಅಂದ್ರೆ ಅವ್ರನ್ನ ಯಾರೋ ಬೇರೆ ದೇಶದ್ರೋಹಿಗಳ ರೀತಿಯಲ್ಲಿ ನೋಡ್ತಿರಲ್ಲ, ಲೆಫ್ಟಿಸ್ಟ್ಗಳಿಗೆ ಏನ್ ತಪ್ಪು ಮಾಡಿದ್ದಾರೆ ಹೇಳಿ? ಆಯ್ತು, ಇಂಥದ್ದು ಇಂಥದ್ದು ಮಾಡಿದ್ದಾರೆ, ಇಂಥ ದೇಶದ್ರೋಹಿ ಪ್ರಕರಣಗಳಲ್ಲಿ ಇದ್ದಾರೆ ಅವರು, ಹಾಗಾಗಿ ಲೆಫ್ಟಿಸ್ಟ್ಗಳ ಬಗ್ಗೆ ನಾವು ಹೇಳ್ತಾ ಇದೀವಿ ಅಂತ ಹೇಳಿ ನೋಡೋಣ ಅದನ್ನ ಒಂದು ಪ್ರಕರಣ. ನಿಮ್ ರೀತಿ ಯಾವ್ದು ತಲೆ ಹಿಡಿ ಕೆಲಸ ಮಾಡಿದ್ರು, ಹೆಣ್ಮಕ್ಳನ್ನ ದೇಹವನ್ನ ಮಾರ್ಕೊಂಡು ಹೊಟ್ಟೆ ತುಂಬಿಸ್ಕೊಂತ ಇಲ್ವಲ್ಲ ಅವರು, ನಿಮ್ ತರ ಮಾಡ್ತಾ ಇಲ್ವಲ್ಲ, ಧರ್ಮಗಳ ಹೆಸರಿಟ್ಕೊಂಡೇನು ಹೊಟ್ಟೆ ತುಂಬಿಸ್ಕೊಂತ ಇಲ್ವಲ್ಲ. ಬಡವರಿಗೆ ಅನ್ಯಾಯ ಆಗಿದ್ರೆ, ಈ ರೀತಿ ಹೆಣ್ಣಿನ ಶೋಷಣೆ ಆಗಿದ್ರೆ, ಸಮಾನತೆ ಸಮಾನತೆ ಪರವಾಗಿ ಧ್ವನಿ ಎತ್ತುವಂತ ಗಟ್ಟಿಯಾದಂತ ಇವತ್ತು ನಮ್ಮ ನಡುವಿನ ಇರುವಂತ ಸಂಘಟನೆ ಎಡ ಸಂಘಟನೆ. ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಸುಮ್ಮನೆ ಎಡ ಎಡ ಸಂಘಟನೆಗಳು ಬಂದ್ಬಿಟ್ರು, ಅವ್ರು ಬಂದ್ಬಿಟ್ರು, ಇವ್ರು ಬಂದ್ಬಿಟ್ರು, ಆ ಅವನು ಯಾರೋ ಬಂದ್ಬಿಟ್ಟ, ಏನು ಏನು ಜನಗಳಿಗೆ ಏನು ದಿಕ್ ತಪ್ಸಕ್ ಹೊರಟಿದ್ಯಾ? ದಿಕ್ ತಪ್ಸಕ್ ಏನು ಕೊಟ್ಟಿದ್ಯಾ? ಕೇಳು ನೇರವಾಗಿ. ನಾನು ಮೊನ್ನೆ ಕೇಳ್ದಲ್ಲ ಆ ರೀತಿಯಾಗಿ ನೇರವಾಗಿ ನೀನು ಕೂಡ ತಾಕತ್ತು ಅನ್ನೋದು, ಪ್ರಾಮಾಣಿಕತೆ ಅನ್ನೋದು ನಿನ್ನ ಎದೆಯಲ್ಲಿ ಇದ್ರೆ ಮೊದಲು ಮೊನ್ನೆ ನಾನು ಕೇಳಿದ ಪ್ರಶ್ನೆಗಳನ್ನ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನೇರ ಪ್ರಶ್ನೆಯನ್ನ ಮಾಡು. ಈ ರೀತಿಯಾದಂತ ಆರೋಪಗಳು ಬರ್ತಾ ಇದ್ರೆ ಯಾರೋ ಬಂದು ಬೆಂಗಳೂರಿನವ್ರು ಹೋರಾಟ ಮಾಡ್ತಾ ಇದ್ದಾರೆ, ಸ್ವಾಮಿ ನೀವ್ ಯಾಕೆ ಹೋರಾಟ ಮಾಡ್ತಾ ಇಲ್ಲ ಅಂತ ನೇರವಾಗಿ ಪ್ರಶ್ನೆಯನ್ನ ಮಾಡು. ನಾನು ಪ್ರಶ್ನೆಯನ್ನ ಮಾಡಿದ್ರೆ ಇದುವರೆಗೂ ಉತ್ತರವನ್ನು ಕೊಟ್ಟಿಲ್ಲ, ಕೊಡೋದು ಇಲ್ಲ ಅವರು, ನನಗೆ ಗೊತ್ತು. ಈ ರೀತಿಯಾದ ಪ್ರಶ್ನೆಗಳನ್ನ ಎತ್ತಾ ಇರೋ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇಲ್ಲ, ಒಂದು ಸ್ಪಷ್ಟ. ಮತ್ತೆ ಯಾವುದೇ ಷಡ್ಯಂತ್ರ ಇಲ್ಲ. ಮತ್ತೆ ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಕೊಟ್ರೆ ನಾಳೆ ಬಿಜೆಪಿ ಕೂಡ ಸರ್ಕಾರ ಬರ್ಬೋದು, ನೆನಪಿರ್ಲಿ. ಅಲ್ಲಂದ್ರೆ ಪರ್ಮನೆಂಟ್ ಆಗಿ ಕಾಂಗ್ರೆಸ್ ಇದ್ದು ಬಿಡುತ್ತೆ, ಅಥವಾ ಪರ್ಮನೆಂಟ್ ಆಗಿ ಮತ್ತೊಂದು ಇದ್ದು ಬಿಡುತ್ತೆ, ಸರ್ಕಾರ ಕೊಟ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಒಂದು ನರೇಟಿವ್ ಬಿಲ್ಡ್ ಮಾಡಕ್ ಹೋಗ್ತಾ ಇದ್ರಲ್ಲ, ಯಾತಕ್ಕೆ ಈ ತರ ಅಸಹ್ಯ ಕೆಲಸಗಳನ್ನು ಮಾಡ್ತಾ ಇದ್ದೀರಿ? ಯಾರೋ ಒಂದು ಕುಟುಂಬಕ್ಕೆ ಸೀಮಿತವಾಗಿರ್ಬಾರ್ದು, ಸಾರ್ವಜನಿಕ ಸೊತ್ತಾಗಿರ್ಬೇಕು, ನಂದು ನಿಂದು ಅವ್ರದ್ದು ಇವ್ರದ್ದು ಎಲ್ಲರದು ಅಂತ ಅನ್ನಿಸ್ಬೇಕು ಅನ್ನುವಂತೇಳಿ ಜನ ಒತ್ತಾಯ ಮಾಡ್ತಾ ಇರೋದೇ ಹೊರತು ಯಾರು ಧರ್ಮಸ್ಥಳದ ಬಾಗಿಲು ಮುಚ್ಚಿಸ್ಬೇಕು, ಧರ್ಮವನ್ನ ಹಾಳು ಮಾಡ್ಬೇಕು, ಧರ್ಮವನ್ನ ನಾಶ ಮಾಡ್ಬೇಕು, ಅಥವಾ ಅಲ್ಲಿ ತಗೊಂಡ್ಬಂದು ಇನ್ನೊಂದು ಧರ್ಮವನ್ನ ತರಬೇಕು ಅಂತ ಹೇಳಿ ಯಾರು ಷಡ್ಯಂತ್ರವನ್ನು ರೂಪಿಸಿಲ್ಲ. ಇನ್ನೂ ಒಂದು ಷಡ್ಯಂತ್ರ ರೂಪಿಸಿರುವಂತದ್ದು ವೀರೇಂದ್ರ ಹೆಗ್ಗಡೆ ಅಂತ ಹೇಳ್ತಾ ಇದ್ದಾರೆ, ಆರೋಪ ಇದೆ. ನಾನು ನೇರವಾದ ಆರೋಪವನ್ನ ಆರೋಪವನ್ನ ಪ್ರಶ್ನೆಯನ್ನ ವೀರೇಂದ್ರ ಹೆಗ್ಗಡೆ ಅವರಿಗೆ ಮಾಡಿದ್ದೇನೆ ಆರೋಗ್ಯಕರವಾಗಿ. ನಾನೇನು ನೀವು ಆರೋಪಿ, ನೀನು ನೀವು ತಪ್ಪಿತಸ್ಥರು ಅಂತ ಹೇಳ್ತಾ ಇಲ್ಲ, ಆರೋಪ ಇದೆ, ಉತ್ತರ ಕೊಡಿ ಅಂತ ಕೇಳಿದ್ದೇನೆ. ಏನು ಅಂತಂದ್ರೆ, ನೀವೇ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಿದಿರಿ, ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ. ನಾವ್ ಅನ್ಕೊಂಡಿದ್ದೀವಿ ಧರ್ಮಸ್ಥಳ ಹಿಂದೂ ಧರ್ಮದ ದೇವಾಲಯ ಅಂತೇಳಿ. ವೀರೇಂದ್ರ ಹೆಗ್ಗಡೆ ಅವರು ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ, ಜೈನ ಕುಟುಂಬದ ಮನೆತನದ ಒಂದು ದೇವಾಲಯ ಅಂತ ಅಫಿಡವಿಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರೂಮರ್ಸ್ಗಳು ಹಬ್ಬಿದಾವೆ, ಮತ್ತೆ ಡಾಕ್ಯುಮೆಂಟ್ಸ್ಗಳು ಕಾಣಿಸ್ತಾ ಇದ್ದಾವೆ. ಅದಕ್ಕೆ ಉತ್ತರ ಕೊಡ್ಸು, ಉತ್ತರ ಕೊಡ್ಲಿ ವೀರೇಂದ್ರ ಹೆಗ್ಗಡೆ ಅವರು. ಯಾತಕ್ಕೆ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟು ಒಂದು ಸರ್ಕಾರಿ ಜಾಗವನ್ನ, ಒಂದು ದೇವಸ್ಥಾನದ ಹತ್ರದಲ್ಲಿ ಇದ್ದಂತ ಜಾಗವನ್ನ ಏನಾದ್ರು ಕಬಳಿಸಿದ್ರ ಅನ್ನುವಂತ ಅನುಮಾನಗಳು ಕಾಡ್ತಾ ಇದ್ದಾವೆ. ಸೌಜನ್ಯ ಪ್ರಕರಣ ನನ್ ಸೌಜನ್ಯ ಪ್ರಕರಣದ ಅದು ಬೇರೆ ಆಂಗಲ್, ಸೌಜನ್ಯ ಪ್ರಕರಣದ ಬೇರೆ ಆಂಗಲ್. ಆದ್ರೆ ಈ ಆಂಗಲ್ ನಲ್ಲಿ ದೇವಸ್ಥಾನವನ್ನ ಹಿಂದೂ ಧರ್ಮದ ಭಾವನೆಗಳ ಧಕ್ಕೆ ತಂದಂಗಲ್ವೇ ಇದು?
ನಾನು ಒಬ್ಬ ಹಿಂದೂ ಧರ್ಮದ, ಮತ್ತೆ ನಾನು ಕೂಡ ಧರ್ಮ ಧರ್ಮಸ್ಥಳವನ್ನ ಪೂಜನೀಯ ಭಾವದ ಭಾವದಲ್ಲಿ ನೋಡುವಂತ, ನಾನು ಕೂಡ ಧರ್ಮಸ್ಥಳವನ್ನ ಹಿಂದೂ ಧರ್ಮದ ದೇವಾಲಯ ಅಂತ ಕೈ ಮುಗಿತಾ ಇದ್ದೀನಿ. ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ಅಂತ ಹೇಳಿ ನಮ್ಮ ಭಾವನೆಗಳಿಗೆ ಧಕ್ಕೆ ತಂದಿಲ್ವಾ? ಈಗ ಇದನ್ನ ಕೇಳ್ಬೇಕಲ್ವಾ ಅವರು? ಇದನ್ನ ಹಿಂದೂ ಧರ್ಮದ ದೇವಾಲಯ ಅಲ್ಲ, ಇದು ಜೈನ ಸಮುದಾಯದ ಮನೆತನದ ದೇವಾಲಯ ಅಂತೇಳಿ ಅಫಿಡವಿಟ್ ಕೊಟ್ಟಿದ್ದಾರೆ ಅಂತೇಳಿ ಅವ್ರಿಗೆ ಉತ್ತರ ಕೊಡ್ಲಿ. ನಿಜಾನ ಸುಳ್ಳು ಅಂತ ಪ್ರೆಸ್ ಮೀಟ್ ಮಾಡಿ ಉತ್ತರ ಕೊಡ್ಲಿ ವೀರೇಂದ್ರ ಹೆಗ್ಗಡೆ ಅವರು, ಅಲ್ವಾ? ಈ ಈ ಪ್ರಶ್ನೆಗಳನ್ನೆಲ್ಲ ಎತ್ತುಬಿಟ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ, ಇದರಿಂದ ಅವ್ರು ಉತ್ತರ ಕೊಡ್ದಂಗೆ ಅವ್ರನ್ನ ತಪ್ಪಲಿಕ್ಕೋಸ್ಕರ ಇವತ್ತು ದೇವ್ರನ್ನ ಹಾಳು ಮಾಡ್ತಾ ಇದ್ದಾರೆ, ಧರ್ಮವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರೋ ಅಯೋಗ್ಯ ಬೇಕು ನಿಮ್ಮಂತ ನಾಲಾಯಕಗಳಿಗೆ ಬೇವರ್ಸಿ. ಸುಳ್ ಸುಳ್ಳು ಹಬ್ಬಿಸ್ತೇನೋ, ಸುಳ್ ಸುಳ್ಳು ಹಬ್ಬಿಸ್ತೀಯಾ, ವಿಷಬೀಜ ಬಿಸ್ತೀಯ ಇದರಲ್ಲಿ ಸಮಾಜದಲ್ಲಿ ನಾಚಿಕೆ ಆಗೋದಿಲ್ಲ ನಿನಗೆ? ಒಂದು ಹಿಂದೂ ಧರ್ಮದ ಹೆಣ್ಮಗಳು, ಒಂದು ಒಕ್ಕಲಿಗ ಸಮುದಾಯದ ಹೆಣ್ಮಗಳು, ಈ ನಾಡಿಗೆ ಕರ್ನಾಟಕಕ್ಕೆ ಒಕ್ಕಲಿಗ ಸಮುದಾಯ ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದೆ. ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡರು ನೂರಾರು ಪೇಟೆಗಳನ್ನ ಕಟ್ಟಿ ಎಲ್ಲಾ ಜನಾಂಗದವರು ಸುಖಭೋಗದಿಂದ ಬದುಕಲಿ ಅಂತ ಒಂದು ಸದುದ್ದೇಶ ಇಟ್ಕೊಂಡು ಬೆಂಗಳೂರನ್ನ ಕಟ್ಟಿದ್ರು. ಕೆಂಪೇಗೌಡರ ಜನಾಂಗದವರು ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಇವತ್ತು. ಆ ಹೆಣ್ಣು ಮಗಳ ಪರವಾಗಿ ಧ್ವನಿ ಎತ್ತದನ್ನ ಬಿಟ್ಟುಬಿಟ್ಟು ಅಲ್ಲಿ ಅವ್ರಿಗೆ ನ್ಯಾಯವನ್ನು ಸಿಗಬೇಕು, ಆದ್ರೆ ಇಲ್ಲಿ ಒಳ್ಳೆದ ಇವ್ರ ಮೇಲೆ ಆರೋಪ ಇದೆ ಅಂತ ಕೇಳ್ತಾ ಇದೀವಿ ನಾವು ಕೂಡ, ಅದನ್ನು ನೀನೇ ಕೇಳು. ತಲೆ ಹಿಡ್ಕ ನೀನೇ ತಲೆ ಹಿಡ್ಕ ಕೆಲಸ ಮಾಡಿದ್ಯಾ, ನೀನೇ ಹೆಣ್ಣು ಮಕ್ಕಳನ್ನ ತಲೆ ಹಿಡ್ದಿದ್ಯಾ, ಇನ್ನ ಆ ರೇಪಿಸ್ಟ್ಗಳ ವಿರುದ್ಧ ಎಲ್ಲಿ ಹೋರಾಟ ಮಾಡ್ತೀಯ? ಯಾವ ರೇಪಿಸ್ಟ್ ಅಂತ ನಮ್ಗೆ ಗೊತ್ತಿಲ್ಲ. ಆ ರೇಪ್ ಮಾಡಿರುವಂತ ರೇಪಿಸ್ಟ್ಗಳು, ಕೊಲೆ ಮಾಡಿರುವಂತ ಕೊಲೆ, ನೀನು ಕೊಲೆ ಮಾಡಿದ್ಯಾ ಅನ್ನುವಂತ ಆರೋಪ ನಿನ್ನ ಮೇಲಿದೆ. ನೀನು ಕೊಲೆ ಮಾಡಿದ್ಯಾ ಅನ್ನುವಂತ ಆರೋಪ ನಿನ್ನ ಮೇಲಿದೆ. ಅದು ಯಾರೋ ಕೊಲೆ ಮಾಡಿರುವಂತವ್ರು ನೀನೇ ಯಾರೋ ಆರೋಪ ಹೊತ್ತಂತವನು ಮತ್ತೊಂದು ಕೊಲೆ ಆರೋಪಿಗಳನ್ನ ಬಂಧಿಸಿ ಅಂತ ಹೇಳುವಂತ ನೈತಿಕತೆ ಇದೆಯಾ ನಿನಗೆ? ಹಿಂದೂ ಧರ್ಮಕ್ಕೆ ಇಂಥ ಇಂಥ ನಾಲಾಯಕಗಳು ಬೇಕಾ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಾಚಿಕೆ ಮಾನ ಮರ್ಯಾದೆ ಇಲ್ದವನು ಹಣ ಎಷ್ಟು ಅಂತ ಇಟ್ಕೊಂಡು ಸಾಯ್ತೀಯೋ, ಎಷ್ಟು ಅಂತ ಭಿಕ್ಷೆ ಬೇಡ್ತೀಯೋ, ಸಾಯೋ ತನಕ ಹಣದಲ್ಲಿ ಸಾಯಕ್ಕಾಗಲ್ಲ ಕಣೋ. ವಿಷ ಬೀಜವನ್ನ ಬಿತ್ತಬೇಡ ಕಣೋ. ಸಾರ್ ನಾನು ವಿಷ ಬೀಜವನ್ನು ಬಿತ್ತಲ್ಲ, ನನಗೆ ದುಡ್ಡು ಬೇಕು ಅಂತ ಹೇಳಿದ್ರೆ ಅನೌನ್ಸ್ ಅನ್ನ ಮಾಡ್ಬಿಡು. ಕನ್ನಡಿಗರೆಲ್ಲರೂ ಕೂಡ ಒಂದೊಂದು ರೂಪಾಯಿ ಕೊಟ್ರೆ ನಿಂಗೆ ಏಳು ಕೋಟಿ ದುಡ್ಡಾಗೋಗುತ್ತೆ, ನೆಮ್ಮದಿಯಾಗಿ ಬದುಕು. ಈ ತರ ವಿಷ ಬೀಜ ಬಿತ್ಬೇಡ, ಮನೇಲಿ ಕುತ್ಕೋ. ಅವನು ನೆನ್ಪುಂಗಿದಾನಲ್ಲ ಅಯೋಗ್ಯ, ಅವನು ನಾಲಾಯಕು, ಆ ಕಿತ್ತೋದ್ ಜನ, ಅವನಿಗೆ ಹೇಳು ಮೊದ್ಲು. ಅವನಿಗೂ ಬೇಕಾದ್ರೆ ಒಂದಷ್ಟು ಭಿಕ್ಷೆ ಕೊಟ್ಬಿಡೋಣ, ಅವನು ಮುಚ್ಕೊಂಡಿದ್ ಕೂಡ ಕೇಳು, ಸುಳ್ಳುಗಳ ಹಬ್ಬಿಸ್ಬೇಡ ಅಂತ ಹೇಳ. ಅಬ್ಬಬ್ಬ, ಅವನು ಸುಳ್ಳು ದಾನ ಕೇಳಲಾರೆ. ಅವನು ಹೇಳು, ಸಾರ್ ನಿಮ್ಗೂ ಬೇಕಾದ್ರೆ ದುಡ್ಡು ಕೊಡ್ತಾರಂತೆ, ನಾವಿಬ್ರು ಸೇರ್ಕೊಂಡು ಒಂದೊಂದು ರೂಪಾಯಿ ಭಿಕ್ಷೆ ಕೊಡ್ತಾರಂತೆ, ಏಳು ಕೋಟಿ ಬರುತ್ತೆ, ನೀವರ್ಧ ನಾನರ್ಧ ತಗೊಂಡು ಸುಮ್ಮನೆ ಇದ್ಬಿಡೋದಂತ ಬೇಕಾದ್ರೆ ನೀವು ಒಪ್ಪಂದ ಮಾಡ್ಕೊಂಡು ಮುಂದೆ ಬನ್ನಿ, ನಿಮ್ಮಿಬ್ಬರಿಗೂ ಇಡೀ ಕನ್ನಡಿಗರು ಒಂದೊಂದು ರೂಪಾಯಿ ಕೊಡ್ಸೋ ಜವಾಬ್ದಾರಿ ನಂದು.
ನಾಲಾಯಕಗಳ ಎಡಪಂಥೀಯ ಸಂಘಟನೆ ಬಗ್ಗೆ ತಪ್ಪು ಮೂಡಿಸ್ತೀರಿ, ಕನ್ನಡ ಸಂಘಟನೆಗಳ ಬಗ್ಗೆ ತಪ್ಪು ಮೂಡಿಸ್ತೀರಿ, ರೋಲ್ ಕಾಲ್ಗಳು ಅಂತ ಹೇಳ್ತೀರಲ್ಲ, ಬಾ, ಯಾವ ಮೂಲದಿಂದ ಬರುತ್ತೆ ಅಂತ ತೋರಿಸ್ತೀನಿ, ತಾಕತ್ತಿದೆಯಾ ನಿನಗೆ ಬರೋದಕ್ಕೆ? ಬಾ. ನಿನ್ನ ರೀತಿ ಭಿಕ್ಷೆ ಬೇಡ್ಕೊಂಡು ಬದುಕ್ತಾ ಇರೋದಲ್ಲ, ನಾನು ಎಷ್ಟು ತೆರಿಗೆ ಹಣ ಕಟ್ತೀನಿ ಅಂತ ತೋರಿಸ್ತೀನಿ ಬಾ. ನಾನು ದುಡಿದಂತ ಹಣದಲ್ಲಿ ಕನ್ನಡದ ಕೆಲಸ ಮಾಡ್ತಿದ್ದೀನಿ, ನನ್ಗೆ ನನ್ಗೆ ಉಳಿದಂತ ಹಣದಲ್ಲಿ ನಾನು ದುಡ್ದು ನನಗೆ ಸಾಕಾಗಿ ಉಳಿದಂತ ಹಣದಲ್ಲಿ ಒಂದಷ್ಟು ಕನ್ನಡ ಕೆಲಸವನ್ನು ಮಾಡ್ತೀನಿ, ಒಂದಷ್ಟು ಸಮಾಜ ಸೇವೆ ಮಾಡ್ತೀನಿ, ಇಲ್ಲಾಂದ್ರೆ ಮುಚ್ಕೊಂಡು ಮನೇಲಿ ಇರ್ತೀನಿ. ನೀನ್ ಹಂಗ್ ಮಾಡ್ತಾ ಇದ್ಯಾ? ಇಲ್ಲ. ನೀನೇನ್ ಮಾಡ್ತಾ ಇದ್ಯಾ? ದೇವ್ರು ಕಾಪಾಡ್ಬೇಕು, ಧರ್ಮ ಕಾಪಾಡ್ಬೇಕು, ದೇವ್ರಿಗೆ ಬೈತಾ ಇದ್ದಾರೆ, ಧರ್ಮಕ್ಕೆ ಬೈತಾ ಇದ್ದಾರೆ, ಅಮ್ಮ ತಾಯಿ ಹತ್ತು ರೂಪಾಯಿ ಕೊಡಿ, ಐದು ರೂಪಾಯಿ ಕೊಡಿ ಅಂತ ಭಿಕ್ಷೆ ಬೇಡ್ತೀಯಾ? ಇನ್ನು ಬೆಳಗ್ಗೆ ಹೊತ್ತಲ್ಲಿ ಭಿಕ್ಷೆ ಬೇಡ್ತೀಯಾ, ರಾತ್ರಿ ಹೊತ್ತು ಹೋದ್ರೆ ಹೆಣ್ಮಕ್ಳಿಗೆ ತಲೆ ಹಿಡಿತೀಯ. ನಾಚಿಕೆ ಆಗ್ಬೇಕು ನಿನ್ಗೆ. ಮಾನ ಮರ್ಯಾದೆ ಬದುಕಿದ್ರೆ ಈ ವಿಡಿಯೋ ನೋಡಿದ್ರೆ ನೀನು ಊರ್ ಬಿಟ್ಟು ಓಡೋಗ್ಬೇಕು ನೀನು. ಇಂಥ ತಲೆ ಹಿಡ್ಕ ಮಾಡುವಂತ ಅನಾಚಾರಗಳನ್ನ ಈ ರೀತಿ ಬಟಾಬೈಲು ಮಾಡುವ ಮೂಲಕ ಇವನನ್ನ ಟ್ಯಾಕಲ್ ಮಾಡ್ಲೇಬೇಕಾದಂತ ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಇಲ್ಲ ಅಂತಂದ್ರೆ ಇವನು ಬಹಳ ಶ್ರೇಷ್ಠ ಅನ್ನೋ ರೀತಿಯಲ್ಲಿ ಪೋಸ್ ಅನ್ನ ಕೊಟ್ಕೊಂಡು ಒಂದಷ್ಟು ಉಗೆ ಉಗೆ ಅನ್ನುವಂತ ಒಂದಷ್ಟು ಬೆಂಬಲಿಗರನ್ನ ಇಟ್ಕೊಂಡು ಕರ್ನಾಟಕವನ್ನ ಹಾಳು ಮಾಡಿಬಿಡ್ತಾನೆ. ಹಾಗಾಗಿ ಇವನ ಪ್ರತಿ ನಡೆಯನ್ನು ನಾವು ಇವನ ಹಿಂಡಿ ಹಿಪ್ಪೆ ಮಾಡ್ಬೇಕು, ಇವನ ತಪ್ಪು ಹೆಜ್ಜೆಗಳನ್ನ ಜನರ ಮುಂದೆ ಇಡಬೇಕು, ಇವನ್ ಈ ರೀತಿ ಬಟಾ ಬಯಲು ಮಾಡ್ಬೇಕು. ಇವನು ಹಿಂದೆ ಇದಾನಲ್ಲ ಆ ಎನ್ಪುಂಗ್ಲಿ ಅಂತ ಹೇಳಿ, ಆ ಅವನು ನಾಯಿಯು ಹಸ್ದಿತ್ತು, ಅನ್ನನೂ ಹಲ್ಸಿತ್ತು. ಈ ರೀತಿ ಇದೆ ಇವರಿಬ್ರು ಕಾಂಬಿನೇಷನ್. ನಾಲಾಯಕು ಬೇವರ್ಸಿಗಳು ಇಬ್ರು ಕೂಡ ಕರ್ನಾಟಕವನ್ನ ಹಾಳು ಮಾಡಕ್ಕೆ ಹುಟ್ಟಿದ್ದಾರೆ. ಕರ್ನಾಟಕವನ್ನು ಉದ್ಧಾರ ಮಾಡಕ್ಕೆ, ಕರ್ನಾಟಕವನ್ನ ಸೌಹಾರ್ದತೆಯಾಗಿ ಇರೋದಕ್ಕೆ ಈ ಇಬ್ರು ನಾಲಾಯಕಗಳು ಬಿಡಲ್ಲ. ಕರ್ನಾಟಕದ ನೆಮ್ಮದಿಯನ್ನ ಹಾಳು ಮಾಡಕ್ಕೆ, ಹಿಂದೂ ಧರ್ಮದ ಹೆಸರಲ್ಲಿ ಹೊಟ್ಟೆ ತುಂಬಿಸ್ಕೊಳ್ಳಕ್ಕೆ ಈ ಇಬ್ರು ನಾಲಾಯಕಗಳು ಬೇವರ್ಸಿಗಳು ಹುಟ್ಟಿರೋದು ಅಂತ ಅನ್ಸುತ್ತೆ ಸ್ನೇಹಿತರೆ. ಮತ್ತೊಂದು ಇವ್ರ ವಿಡಿಯೋ ಮತ್ತೊಂದು ವಿಡಿಯೋ ಮಾಡ್ಬೇಕು ಅಂತ ತಿಳ್ಕೊಂಡಿದೀನಿ. ಇವರು ಇಬ್ಬರು ಜನ್ಮವನ್ನ ಜಾಲಾಡ್ತೀನಿ ಮತ್ತೊಂದು ವಿಡಿಯೋ ವಿತ್ ದಾಖಲೆಗಳು. ನಾನು ಇನ್ನೊಂದಷ್ಟು ದಾಖಲೆಗಳು ಬೇಕಾಗಿದೆ, ಸಿಕ್ಕಿದ ತಕ್ಷಣವೇ ಇವರಿಬ್ರು ಜನ್ಮವನ್ನ ಜಾಲಾಡುವಂತ ಮತ್ತೊಂದು ವಿಡಿಯೋನ ಶೀಘ್ರದಲ್ಲೇ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸದ್ಯಕ್ಕೆ ಇಷ್ಟು ಸಾಕು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಮತ್ತೊಂದು ವಿಡಿಯೋಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡೋಣ. ಅಲ್ಲಿಯ ತನಕ ಇದೇ ವಿಡಿಯೋನ ಹಾಕಿ ರಿಪೀಟ್ ಹಾಕಿ ರಿಪೀಟ್ ಹಾಕಿ ಅವ್ನಿಗೆ ಚೀ ತೂ ಅಂತ ಉಗಿರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.